ಸೌಂಡ್ ಅನ್ನೋದು ತುಂಬ ಅದ್ರ ಜೊತೆನೇ ಜೀವಿಸ್ತಾ ಇರ್ತೀವಿ ನಾವು. ಸೊ ಒಂದು ಹ್ಯಾಪಿ ಬರ್ಡೇ ಹೇಳಬೇಕು ಸ್ಟೇಜಲ್ಲಿ ಎಲ್ಲರೂ ನಮ್ಮ ಛಲವಾದಿ ಕುಮಾರ್ ಸರ್ ಹಾಡಬೇಕು. ಗಿಟಾರಿ ಅಂತಂದ್ರೆ ನೀವೇ ಸರ್, ನೀವು ಇರ್ಬೇಕಾರೆ. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಮುಖ್ಯವಾದ ವಿಚಾರ, ನಾಗಣ್ಣವರು ಇವತ್ತು ಮೇಕಿಂಗ್ ಆಫ್ this ಸಾಂಗ್ನ ರಿಲೀಸ್ ಮಾಡಿದ್ದಾರೆ, ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿರೋದು. ಸೊ ಅದಕ್ಕೆ ನಾನು ಶೂಟಿಂಗ್ ವರ್ಷನ್ ಅಂತ ಸಾಂಗ್ ನಾನು ಏನು ಕಳಿಸಿದ್ದೀನಿ, ಅದನ್ನು ಹಾಗೆ ಅದನ್ನು ಪ್ರಿಸರ್ವ್ ಮಾಡಿ ಕಳಿಸಿದ್ದಾರೆ. I mean ಅದಕ್ಕೆ ಜೋಡಣೆ ಆಗಿದೆ. ಅದು ಫೈನಲ್ ವರ್ಷನ್ ಸಾಂಗ್ ಬಹಳ ಬೇಗ ರಿಲೀಸ್ ಮಾಡ್ತಿದ್ವಿ. ನನ್ನ ಟೆನ್ಷನ್ ಅದನ್ನೇ, ಆ ಸಾಂಗಲ್ಲಿ ಸೌಂಡು ಇನ್ನೂ ಬೇಕಾಗಿತ್ತು ಅದು ಇದು ಅಂತ. ಸೊ ಹಾಗಾಗಿ you listen to the best version of this song, I promise that. So Naganna ಅವರು ಅದನ್ನು ಕ್ಲಾರಿಫೈ ಮಾಡಿದ್ದಾರೆ, ಫೈನಲ್ ಸಾಂಗ್ ಸೂನ್ ಅಂತ. ಸೊ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಸಂಜು ವೆಡ್ಸ್ ಗೀತಾ 2 ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ, ಹ್ಯಾಪಿ ಬರ್ಡೇ ಆಗೋಣ.
Thank you. ಓ ಹೇಳಿ ದಯವಿಟ್ಟು. ಹೇಳಿ.
Happy birthday to you, happy birthday to you, happy birthday, happy birthday,
Happy birthday to
birthday you.
Chalavadi Kumar.